ನಮಸ್ಕಾರ, ReviewChannelಗೆ ಸ್ವಾಗತ. ನಾನು soukhyagaonkar. ಇದು ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟ, CM ಕುರ್ಚಿಗೆ ಸಂಬಂಧಪಟ್ಟ ಬಿಗ್ ನ್ಯೂಸ್. ಡೆಲ್ಲಿಯಲ್ಲಿ ಟ್ರ್ಯಾಪ್ ಆದ ಬಿಗ್ ಲೀಡರ್ ಯಾರು? ಅಸಲಿಗೆ ರಾಜ್ಯ ರಾಜಕಾರಣದ ಚಿತ್ರವನ್ನೇ ತಲೆ ಕೆಳಗೆ ಮಾಡುವಂತಹ ಸಮೀಕರಣವನ್ನ ಹೆಣೆದಿದ್ಯಾರು? ವೆರಿ ಇಂಟ್ರೆಸ್ಟಿಂಗ್ ರಿಪೋರ್ಟ್ ಒಂದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ದಿಢೀರಂತ ನೀವು ಗಮನಿಸ್ತಿದ್ದೀರಿ, ಡೆಲ್ಲಿಗೆ ಹೋಗಿ ಬಂದ ಮೇಲೆ siddaramaiah dkshivakumar ಅವರು ಡೆಲ್ಲಿಗೆ ಹೋಗಿ ಬಂದ ಮೇಲೆ ಜಾತಿ ಗಣತಿ, ಕ್ಯಾಬಿನೆಟು, RCB ಕಾಲ್ ತುಳಿತ ಎಲ್ಲ ಮಾತಾಡ್ಕೊಂಡು ಬಂದ ಮೇಲೆ ಮೀಡಿಯಾದಲ್ಲಿ ಹೊತ್ತುಕೊಂಡು ಉರಿತಾ ಇದ್ದಂತಹ RCB ಕಾಲ್ ತುಳಿತ ಕೇಸ್ ಜಾಗದಲ್ಲಿ ಈಗ ಜಾತಿ ಗಣತಿ ವಿಚಾರ ಚರ್ಚೆಗೆ ಬಂದಿದೆ, ಮುನ್ನೆಲೆಗೆ ಬಂದಿದೆ. ಜಾತಿ ಗಣತಿ ವಿಚಾರದಲ್ಲಿ ಬಿಗ್ ಟ್ವಿಸ್ಟ್ ಕೊಟ್ಟಿದ್ದಾರೆ siddaramaiah, ಮರು ಗಣತಿ ಮಾಡ್ತೀವಿ ಅಂತ. ಯಾಕಂದ್ರೆ ಹೈಕಮಾಂಡ್ ಹೇಳಿ ಕಳಿಸಿದೆ ಅನ್ನೋ ಕಾರಣಕ್ಕೆ. ಎಲ್ಲೆಡೆ ಸುದ್ದಿ ಸದ್ದು ಮಾಡ್ತಿರೋದು siddaramaiah ಬಿಗ್ ಶಾಕ್. dkshivakumar ಅವರ ಪಟ್ಟು ಗೆದ್ದಿದೆ, dkshivakumar ಅವರು ಅಂದುಕೊಂಡಂತೆ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾರೆ. ಆದ್ರೆ ಅಸಲಿಗೆ ಆಗಿರೋದೇ ಬೇರೆ. ಅಸಲಿಗೆ ಯಾರಿಗೆ ಶಾಕ್, ಟ್ರ್ಯಾಪ್ ಆಗಿದ್ದು ಯಾರು? ವೆರಿ ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಶನ್ ಇದು. ನಿಮ್ಮ ಮುಂದೆ ಒನ್ ಬೈ ಒನ್ ಎಳೆ ಎಳೆಯಾಗಿ ಬಿಡಿಸಿಡ್ತಾ ಹೋಗ್ತೀವಿ ನೋಡಿ. ಆರಂಭದಲ್ಲಿ ಈ ಜಾತಿ ಗಣತಿ ಕ್ಯಾಬಿನೆಟ್ಗೆ ತರ್ತೀವಿ ಅಂತಿದ್ದಂಗೆ siddaramaiah ತೆಗಿತಿದ್ದಂಗೆ ಆಕ್ರೋಶ, ವಿರೋಧ ಸ್ವಪಕ್ಷರಿಂದ, ಮಂತ್ರಿಗಳಿಂದ, ಸೀನಿಯರ್ಸಿಂದ. ಯಾಕಂದ್ರೆ ಸರಿಯಾಗಿಲ್ಲ, ಮನೆ ಮನೆಗೆ ಹೋಗಿಲ್ಲ, vokkaligaru ಲಿಂಗಾಯತರ ನಂಬರ್ ಕಡಿಮೆ ಮಾಡ್ತೀರಿ ನೀವು, ಈಗ ಅನ್ಯಾಯ ಆಗತ್ತೆ ಅಂತ. ಕಡೆಗೆ ಆ ನಂಬರ್ಸ್ ಹೊರಗಡೆ ಬಂದ ಮೇಲೂ ಕೂಡ ಅದೇ ರೀತಿಯಲ್ಲಿ ಆಕ್ರೋಶ ಭುಗಿಲೆದ್ದಿದೆ. ಯಾಕಂದ್ರೆ Ahinda ಸಮುದಾಯವನ್ನೇ ಕಾನ್ಸಂಟ್ರೇಟ್ ಮಾಡಿ ಡಿಸೈನ್ ಮಾಡ್ದಂಗಿದೆ ಅಂತ ಅಲ್ವಾ ಆಕ್ರೋಶ ಎದ್ದಿರೋದು. ಬೇಕಂತ ಅವರ ಓಲೈಕೆಗಾಗಿ ನೀವು ಹಿಂಗೆ ಮಾಡ್ಕೊಂಡಿದ್ದೀರಿ, ಅದರಲ್ಲೂ ಮುಸಲ್ಮಾನರ ಸಂಖ್ಯೆ ಅಂತೆಲ್ಲ ಆಕ್ರೋಶ ವ್ಯಕ್ತವಾಗ್ತಿರೋ ಹೊತ್ತಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ siddaramaiah ಪ್ರಸ್ತಾಪ ಮಾಡಿದ್ರ ಅಥವಾ ಹೈಕಮಾಂಡ್ ತಾನಾಗಿ ಕೇಳ್ತಾ ಅನ್ನೋದೇ ಈಗಿರುವಂಥ ಇಂಟ್ರೆಸ್ಟಿಂಗ್ ಪಾಯಿಂಟ್. ಯಾಕಂದ್ರೆ ಇದೊಂದು ಜಾತಿ ಗಣತಿ ಮರುಗಣತಿ ಶುರು ಮಾಡೋದ್ರಿಂದಾಗಿ, ಕೈಗೆತ್ಕೊಳ್ಳೋದ್ರಿಂದಾಗಿ ಏನೇನಾಗತ್ತೆ, CM ಕುರ್ಚಿಯನ್ನು ನಿರ್ಧರಿಸುವಂತಹ ಒಂದು ಬಿಗ್ ಸ್ಟೆಪ್ ಆಗಬಹುದು ಇದು. ನವೆಂಬರ್ ಗುಮ್ಮ ಕಾಡ್ತಾ ಇತ್ತು siddaramaiah. ಯಥಾವತ್ತಾಗಿ ಇದೇ ಪರಿಸ್ಥಿತಿಯಲ್ಲಿ ಎಲ್ಲ ಮುಂದುವರ್ಕೊಂಡು ಹೋದ್ರೆ dkshivakumar ಅವರು ಇನ್ನೆರಡು ತಿಂಗಳಿಗೆ ಶುರು ಮಾಡ್ತಾ ಇದ್ರು. ಸಣ್ಣ ಪ್ರಮಾಣದಲ್ಲ, ದೊಡ್ಡ ಪ್ರಮಾಣದಲ್ಲೇ ಕಾರ್ಯಾಚರಣೆಯನ್ನ ಈಗ ನನಗೆ ಕುರ್ಚಿ ಬಿಡಲೇಬೇಕು ಅಂತ ಶುರುವಾಗೇ ಬಿಡ್ತಿತ್ತು. ನವೆಂಬರ್ಗೆ ಕುತ್ತಿಗೆಗೆ ಬಂದ್ರೆ ಏನೂ ಆಡೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ siddaramaiah. ಕ್ಯಾಬಿನೆಟ್ ಗಿಬಿನೆಟ್ ಒಂದು ಚೇಂಜ್ ಆಗಿ siddaramaiah ಪರಮಾಪ್ತ ಮಿನಿಸ್ಟರ್ಸ್ ಎಲ್ಲ ಈಗಲೇ ಔಟ್ ಆಗಿಬಿಟ್ರಂತೂ ಇನ್ನೂ ಅವ್ರ ಪರವಾಗಿ ಮಾತಾಡುವಂಥ ಬಲವೂ ಕಡಿಮೆ ಆಗುತ್ತೆ, ಏನು ಬೇಕಾದರೂ ಆಗ್ಬೋದು 2-3 ತಿಂಗಳಲ್ಲಿ. ಆದರೆ ಈಗ ಜಾತಿ ಗಣತಿ ವಿಚಾರ ಬಂದಿದೆ, ಮರುಗಣತಿ ಮಾಡಿ ಅಂತ ಹೇಳಿರೋದ್ರಿಂದ dkshivakumar ಅವ್ರಿಗೆ ಈ ಕ್ಷಣದ ಗೆಲುವಿನಂತೆ ಕಂಡ್ರು ಕೂಡ 5 ವರ್ಷ ಪೂರೈಸೋದಿಕ್ಕೆ ಈ ಮರುಗಣತಿಯೇ siddaramaiahನವ್ರಿಗೆ ಅತಿ ದೊಡ್ಡ ಬಲವಾಗಲಿದೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ನೋಡಿ, ಈಗ ಏನಾಗುತ್ತೆ, 3 ತಿಂಗಳಲ್ಲಿ ಮಾಡಿ ಮುಗಿಸ್ತೀವಿ, 90 ಡೇಸ್ ಡೆಡ್ ಲೈನ್ ಅಂತಿದ್ದಾರೆ. ಅದಾಗತ್ತಾ? ಅಷ್ಟು ಈಸಿಯಾಗಿ ಮಾಡೋದಾಗಿದ್ರೆ ಇಷ್ಟು ವರ್ಷ ಬೇಕಾಗಿತ್ತಾ? ಹಿಂದಿನ ಟರ್ಮಲ್ಲಿ ಕೈಗೆತ್ಕೊಂಡು siddaramaiahನವರು ದೇಶದಲ್ಲೇ ಮೊದಲು ಅನ್ನೋ ರೀತಿಯಲ್ಲಿ, ಬಿಹಾರ ಅದೆಲ್ಲ ಆಮೇಲಾಗಿದ್ದು, ಹೇಳಿ ಅದನ್ನ ಕಾರ್ಯರೂಪಕ್ಕೆ ತರುವಂಥ ಪ್ರಯತ್ನ ಮಾಡಿದ್ಯಾರು siddaramaiahನವರು. ಬಟ್ ಬರಲಿಲ್ಲ, ಅದು ಎರಡನೇ ಟರ್ಮ್ ಬಂತು. ಈಗಿಷ್ಟು ದಿನ ಆಗಿ ಏನೋ ಒಂದು ತಾರ್ಕಿಕ ಅಂತ್ಯ ಕಾಣಿಸೋಣ ಅನ್ನೋಷ್ಟೊತ್ತಿ ಮತ್ತೆ ಯೂ ಟರ್ನ್ ಆಗಿದೆ ಅಲ್ವಾ, ಹೊಸದಾಗಿ ಮಾಡಬೇಕು ಅಂತ. ಅಷ್ಟು ಸುಲಭವಾಗಿ ಆಗ್ಬಿಡತ್ತಾ? ನಂಬರ್ 1, ಈಗ ಆಯೋಗದ ಅಧ್ಯಕ್ಷರನ್ನ ನೇಮಕ ಮಾಡಬೇಕು. ಜಯಪ್ರಕಾಶ್ ಹೆಗಡೆಯವರನ್ನೇ ಮುಂದುವರಿಸೋದು ಅಥವಾ ಹೊಸಬ್ರನ್ನ ನೇಮಕ ಮಾಡೋದು ಅನ್ನೋದು ಇನ್ನೂ ಕ್ಲಿಯರ್ ಇಲ್ಲ. ಹಾಗಾಗಿ ಅದಕ್ಕೆ ಟೈಮ್ ತಗೊಳ್ಳತ್ತೆ. ಆಯೋಗದ ಅಧ್ಯಕ್ಷರು ಯಾರು, ಯಾರ ಅಧ್ಯಕ್ಷತೆಯಲ್ಲಿ ಮರುಗಣತಿ ಆಗಬೇಕು ಅಂತ. ಎಲ್ಲಕ್ಕಿಂತ ಪ್ರಮುಖವಾಗಿ ಈಗ ಪ್ರತಿಪಕ್ಷದವ್ರು ಕೇಳ್ತಿರೋದು ಇದನ್ನೇ. ರಜೆಯಲ್ಲಿದೆ ಈಗ ಟೀಚರ್ಸ್ಗೆ ಗಣತಿ ಮಾಡೋದಕ್ಕೆ ರಜೆ ಇಲ್ಲ. ಈಗ ನೀವು ಶಾಲೆ ಶುರುವಾದ ಮೇಲೆ ಕೊಟ್ಟು ಬಿಟ್ರೆ ಶೈಕ್ಷಣಿಕವಾಗಿ ಮಕ್ಕಳಿಗೆ ದೊಡ್ಡ ಪೆಟ್ಟು ಬೀಳುತ್ತೆ, ಸಮಸ್ಯೆ ಆಗತ್ತೆ. ಹಾಗಾಗಿ ನೀವು ದಸರಾ ರಜೆದಲ್ಲಿ ಇಟ್ಕೊಳ್ಳೋಕ್ಕೂ ಆಗಲ್ಲ. ದಸರಾ ರಜೆ ಎಷ್ಟು ದಿನ ಇರುತ್ತೆ, ಮತ್ತೆ ಸಮ್ಮರ್ ಹಾಲಿಡೇಸ್ಗೆನೆ ಕಾಯಬೇಕು. ಹಾಗಾಗಿ ಅದು ಈ ವರ್ಷ ಹಾಗೇ ತಳ್ಕೊಂಡು ತಯಾರಾಗ್ತಿದೆ. ಅಧ್ಯಕ್ಷರನ್ನ ನೇಮಕ ಮಾಡೋ ಪ್ರಕ್ರಿಯೆ ನಡೀತಿದೆ. ಇನ್ನೇನು ಶುರು ಮಾಡ್ತೀವಿ ಟೆಕ್ನಿಕಲ್ಲು ಅಂದ್ಕೊಂಡು ಮುಂದೆ ಹೋಗುತ್ತೆ. ಆನ್ಲೈನ್ ಮಾಡೋದಾ ಆಫ್ಲೈನ್ ಮಾಡೋದಾ ಅನ್ನೋ ಚರ್ಚೆಯಲ್ಲಿ ಮುಂದೆ ಹೋಗುತ್ತೆ. ಇಲ್ಲ ಎಲ್ಲರ ಸಲಹೆಯನ್ನು ಪಡಿತೀನಿ ಅಂತ ಸರ್ವ ಪಕ್ಷಗಳ ಮೀಟಿಂಗ್ ಮಾಡಿ ಅಂತ ಈಗ ಪ್ರತಿಪಕ್ಷದವ್ರು ಕೇಳ್ತಿದ್ದಾರಲ್ಲ, ಅದು ಇದು ಮೀಟಿಂಗು ಅಂತ ಒಂದಿಷ್ಟು ಅವಕಾಶಗಳನ್ನು ಮಾಡಿಕೊಡ್ಬಹುದು siddaramaiahನವರು. ಅಷ್ಟೊತ್ತಿಗೆ ಒಂದು ವರ್ಷ ಕಳೆಯತ್ತೆ. ಇದ್ರ ನಡುವೆ Ahinda ವರ್ಗ ಈಗ ಸಿಡ್ದೇಳತ್ತೆ. ಯಾಕಂದ್ರೆ ಖುಷಿಯಾಗಿದ್ರು ಅವರೆಲ್ಲ, ಮೀಸಲಾತಿ ಮತ್ತೊಂದು ಎಲ್ಲ ಏನೇನು ಶಿಫಾರಸುಗಳಿದ್ವಲ್ಲ ಎಲ್ಲದಕ್ಕೂ ಖುಷಿಯಾಗಿದ್ರು. ಮೀಸಲಾತಿ ಜಾಸ್ತಿ ಆಗತ್ತೆ, ನಮಗೆ ಉತ್ತಮವಾದಂಥ ಭವಿಷ್ಯ ತೆರೆದುಕೊಳ್ಳುತ್ತೆ ನಮ್ಮ ಮಕ್ಕಳಿಗೆ ಅನ್ನುವಂಥ ಒಂದು ಖುಷಿಯಲ್ಲಿದ್ದವ್ರಿಗೆ ಈಗ ಮತ್ತೆ ಮರುಗಣತಿ ಅಂದ್ರೆ ಏನೋ ಒಂದು ಆತಂಕ ಅಥವಾ ಬೇಸರ, ಇನ್ನು ತಡ ಆಗತ್ತೆ ಅನ್ನೋ ಬೇಸರವೂ ಇರಬಹುದು, ಮತ್ತೇನಾದ್ರು ಬದಲಾಗತ್ತೆ ಅನ್ನೋ ಬೇಸರವೂ ಇರ್ಬೋದು, ಎಲ್ಲ ಆವರಿಸ್ಕೊಳ್ಳುತ್ತಲ್ಲ. ಸೊ ಮತ್ತೆ ಬೀದಿಗಿಳಿತಾರೆ, ಹೋರಾಟ ಮಾಡ್ತಾರೆ. ಆಗ Ahinda ಬಲ ಮತ್ತೆ ಒಗ್ಗೂಡತ್ತೆ, Ahinda ಸ್ಟ್ರೆಸ್ ಮತ್ತೆ ಕ್ರಿಯೇಟ್ ಆಗುತ್ತೆ ರಾಜ್ಯದಲ್ಲಿ. ಆ ಸ್ಟ್ರೆಸ್ ಅನ್ನ ಸರಿ ಮಾಡೋದಕ್ಕೆ siddaramaiahನವರೇ ಇರಬೇಕಾಗತ್ತೆ. ಇದಾಗೋ ತನಕ, ಮರುಗಣತಿ ಆಗೋ ತನಕ ಅವ್ರನ್ನ ಯಾರು ಟಚ್ ಮಾಡೋಕ್ಕಾಗಲ್ಲ. ಸೊ ಎಷ್ಟು ಸ್ಲೋ ಆಗುತ್ತೋ, ಎಷ್ಟು ಮುಂದಕ್ಕೆ ಹೋಗುತ್ತೋ ಅಷ್ಟು siddaramaiahನವ್ರಿಗೆ ಒಳ್ಳೇದು.
ಕೆಲವು ಸಂಘಟನೆಗಳಿಂದ, ಕೆಲವು ಸಮಾಜದಿಂದ ಅಪಸ್ವರ ಬಂದಿರೋದ್ರಿಂದ ನ್ಯಾಯಬದ್ಧವಾಗಿ ಎಲ್ಲರಿಗೂ ಕೂಡ ಒಂದು ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ ನಮಗೆ ಮಾರ್ಗದರ್ಶನವನ್ನ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಮುಖ್ಯಮಂತ್ರಿಗಳಿಗೆ ಮತ್ತೆ ನೀವು ಎಲ್ಲರಿಗೂ ಕೂಡ ನೀವು ಅವಕಾಶ ಕೊಡಬೇಕು. ಮತ್ತೆ ಏನು ಪ್ರತಿ ಪ್ರತಿ ಮನೆಗೂ ಕೂಡ ಯಾರು ಕೂಡ ಅಪಸ್ವರ ಸಿಗಬಾರ್ದು ಅಂತೇಳಿ ಒಂದು ಮಾರ್ಗದರ್ಶನವನ್ನ ಕೊಟ್ಟಿದ್ದಾರೆ.
ಪ್ರತಿಪಕ್ಷದವ್ರು ಹೇಳದಂತೆ ಇದಂತೂ ಪಕ್ಕಾ ಪಾಯಿಂಟು, ಯಾವ್ಯಾವ ಕುತ್ತಿಗೆಗೆ ಬರುತ್ತೋ ಆವಾಗೆಲ್ಲ ಜಾತಿ ಗಣತಿ ಹಿಡ್ಕೋತಾರೆ ಅಂತಾರೆ ಪ್ರತಿಪಕ್ಷದವರು. ಅದೇ ರೀತಿ ಆಯ್ತಾ, ಈಗ RCB ಕುತ್ತಿಗೆಗೆ ಬಂದೇ ಬಿಟ್ಟಿತ್ತು. ಸಿದ್ದರಾಮಯ್ಯನವರೇ ಇದಕ್ಕೆ ನೇರ ಹೊಣೆ ಅನ್ನೋ ತನಕ ಎಲ್ಲ ಸಾಕ್ಷಿ ದಾಖಲೆಗಳು ಓಡಾಡ್ತಿವೆ, ಅಂದ್ರೆ ಸರ್ಕಾರನೇ ಅಂತ. ವಿಡಿಯೋಗಳು, ಅನೌನ್ಸ್ಮೆಂಟು, ಮತ್ತೊಂದು ಎಲ್ಲ ಕುತ್ತಿಗೆಗೆ ಬರೋ ಥರ ಇರುವಾಗ ಜಾತಿ ಗಣತಿ ಬಂತು, ಅದರಿಂದನೂ ಬಚಾವಾದ್ರ. ಈ ಕಾಲ್ ತುಳಿತದ ಎಫೆಕ್ಟ್, ಬಾಯಿ ತುಳಿತದಿಂದ ಸಿದ್ದರಾಮಯ್ಯನವರು ಪಾರಾದ್ರು. ಎಲ್ಲೆಡೆಯಿಂದ ಆಕ್ರೋಶ ಮುಗಿಲು ಮುಟ್ಟಿರೋ ಹೊತ್ತಲ್ಲಿ ಜಾತಿ ಗಣತಿ ಅಸ್ತ್ರ ಒಂದು ಟಾರ್ಗೆಟ್. ಎರಡನೆಯದಾಗಿ ನವೆಂಬರ್ ಗುಮ್ಮವನ್ನ ತಪ್ಪಿಸ್ಕೊಳ್ಳೋದು. ಮೂರನೆಯದಾಗಿ 5 ವರ್ಷ ಕಂಪ್ಲೀಟ್ ಮಾಡೇ ಮಾಡ್ತಾರೆ ಅಂತ ಇವತ್ತೇ ಹೇಳ್ತಿದ್ದಾರೆ ನೋಡಿ ಯತೀಂದ್ರ ಸಿದ್ದರಾಮಯ್ಯನವರು. ಇವತ್ತು ಹೇಳಿದ್ರು, ನೋ ಡೌಟ್ ಇನ್ನು ಮರುಗಣತಿ ಶುರು ಮಾಡಿದ್ರಂತೂ ನೋ ಡೌಟ್ ಸಿದ್ದರಾಮಯ್ಯನವರು dkshivakumar ಅವ್ರಿಗೆ ಕೊಟ್ಟಿರೋ ಮಾಸ್ಟರ್ ಸ್ಟ್ರೋಕ್ ಇದು. ಸಿದ್ದರಾಮಯ್ಯನವರೇ ಪ್ರಸ್ತಾಪ ಮಾಡಿದ್ರು, ಅಚ್ಚರಿ ಇಲ್ಲ. ಮೇಲ್ನೋಟಕ್ಕೆ ನಿನ್ನೆ ಕಂಡದ ದೃಶ್ಯ ಹೆಂಗಿತ್ತು? ಸಿದ್ದರಾಮಯ್ಯನವ್ರಿಗೆ ಕ್ಲಾಸ್ ತಗೊಂಡ್ಬಿಟ್ಟಿದೆ ಹೈಕಮಾಂಡು, ಏನ್ರೆ ಇದು ಸರಿಯಾಗಿ ಮಾಡಿಲ್ಲ ನೀವು, ಜಾತಿ ಗಣತಿನ ಆಕ್ರೋಶ ಎದ್ದಿದೆ ಎಲ್ಲ ಬೇರೆ ಬೇರೆ ಸಮುದಾಯದಿಂದ, ಎಲ್ಲ ಸಮುದಾಯನೂ ಆರಾಮಾಗಿರ್ಬೇಕು, ಆ ಥರ ಸಮೀಕ್ಷೆ ಮಾಡ್ರಿ ಅಂತ ಕಿವಿ ಹಿಂಡ್ ಕಳಿಸಿದೆ ಅನ್ನೋ ಥರ ಮೇಲ್ನೋಟಕ್ಕೆ ಕಾಣಿಸ್ತಿದೆ. dkshivakumar ಅವರು ತಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅಂತ ತನ್ನ ವಾದ ಮಂಡಿಸಿ ಗೆದ್ದುಕೊಂಡು ಬಂದ್ರು, DK ಕೊಟ್ಟರು ಮಾಸ್ಟರ್ ಸ್ಟ್ರೋಕನ ಅಂತ ಅನಿಸ್ತಿದೆ. ಆದ್ರೆ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದು ಸಿದ್ದರಾಮಯ್ಯನವರು dkshivakumar ಅವ್ರಿಗೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಹಾಗಾಗಿ ಈ ಪ್ರಕ್ರಿಯೆ ಬಹಳಷ್ಟು ದಿನಗಳ ಕಾಲ ನಡೆಯುತ್ತೆ. ಸರ್ವೆ ಆಗುತ್ತೆ, ಸರ್ವೆ ಆದ್ಮೇಲೆ ಕ್ಲಾಸಿಫಿಕೇಶನ್ ಆಗಬೇಕು, ರಿಪೋರ್ಟ್ ರೆಡಿ ಮಾಡಬೇಕು, ರಿಪೋರ್ಟ್ ಸಬ್ಮಿಟ್ ಆಗಬೇಕು, ಇಷ್ಟೆಲ್ಲ ಪ್ರಕ್ರಿಯೆಗಳಿರ್ತಾವೆ. ಇದೆಲ್ಲ ಆಗೋಷ್ಟೊತ್ತಿಗೆ ಸಿದ್ದರಾಮಯ್ಯನವ್ರ ಟರ್ಮ್ ಅಂತೂ ಮುಗಿದಿರತ್ತೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಹಾಗಾಗಿ ಈ ಜಾತಿ ಮರುಗಣತಿ ಅಸ್ತ್ರವನ್ನ ಈಗ ಗಟ್ಟಿಯಾಗಿ ಹಿಡ್ಕೊಂಡಿದ್ದಾರೆ ಸಿದ್ದರಾಮಯ್ಯನವರು. ಸೋತಂತೆ ಕಾಣ್ತಿರುವಂತಹ ಸಿದ್ದರಾಮಯ್ಯನವರು ಎದೆಯುಬ್ಬಿಸಿ ಈ ಸುದ್ದಿಗಳನ್ನ ನೋಡಿ, ಅವ್ರಿಗೆ ಸಿದ್ದರಾಮಯ್ಯನವ್ರಿಗೆ ಮಾಸ್ಟರ್ ಸ್ಟ್ರೋಕ್, ಜಾತಿ ಗಣತಿ, ಕಿವಿ ಹಿಂಡಿದ್ರು ಅನ್ನೋ ಸುದ್ದಿಗಳನ್ನ ನೋಡಿ ಒಳಗೊಳಗೆ ಮುಸು ಮುಸು ನಗುತ್ತಿರಬಹುದು ಅಂತ ಅನಿಸತ್ತೆ. ಈಗ ನೋಡಿ ಪರಿಸ್ಥಿತಿ ಹೆಂಗಾಗತ್ತೆ dkshivakumar ಅವ್ರದ್ದು ಅಂದ್ರೆ, ಅವ್ರು ಇನ್ನು ಮಾತಾಡೋ ಹಾಗೆ ಇಲ್ಲ. ಅದರಿಂದ dkshivakumar ಅವ್ರಿಗೆ ದೊಡ್ಡ ಮಟ್ಟದ ಲಾಭ ಆಗೋ ರೀತಿಯಲ್ಲಿ ಬರುತ್ತಾ ರಿಪೋರ್ಟು ಏನು ನೋಡಬೇಕು, ಕಾದ್ ನೋಡಬೇಕು. ಒಟ್ಟಾರೆಯಾಗಿ dkshivakumar ಅವ್ರಿಗೆ ಈ ಮರುಗಣತಿ ಆಗೋದ್ರಿಂದ ಸಿಗುವ ಲಾಭ ಕಾಣಿಸ್ತಿಲ್ಲ, ಬದಲಾಗಿ ಬಹುದೊಡ್ಡ ಪ್ರಮಾಣದ ನಷ್ಟವಂತೂ ಓಪನ್ ಆಗಿ ಕಾಣಿಸ್ತಾ ಇದೆ. ನೋಡಿ, ಈಗ ಎಲ್ಲ BJP ಅವರೆಲ್ಲ ಮುಗಿ ಬೀಳ್ತಿದ್ದಾರೆ, 165 ಕೋಟಿ ಖರ್ಚು ಮಾಡಿದ್ರೆ ಯಾವ ದುಡ್ಡು, ಹಿಂದೆ ಗಣತಿ ಮಾಡಿದ್ದು ವೇಸ್ಟ್ ಅಂತ ಆಯ್ತಲ್ವಾ? ಜನ ಹೇಳಿದ್ರು ನಿಮ್ಮ ವರದಿಯಲ್ಲಿ ತಪ್ಪಿದೆ ಅಂತ. ಜನ ಹೇಳಿದ್ರೆ ನಂಬಲಿಲ್ಲ, ಮಠಾಧೀಶರು ಹೇಳಿದ್ರೆ ನಂಬಲಿಲ್ಲ, ಪ್ರತಿಪಕ್ಷದವ್ರು ಹೇಳಿದ್ರೆ ನಂಬಲಿಲ್ಲ. ಹಾಗಾದ್ರೆ ನೀವು ಬರೀ ಹೈಕಮಾಂಡ್ ಹೇಳಿದ್ರಷ್ಟೇ ನಂಬೋದು, ಅದು ಹೆಂಗ್ ಮಾಡ್ತೀರಿ ಈಗ ಸರ್ವೆನ? ಅಂದ್ರೆ ತಪ್ಪು ಅಂತ ಒಪ್ಕೊಂಡಂಗಾಯ್ತು. ಈಗ ಹೈಕಮಾಂಡೇ ನಿಮಗೆ ಚಾಟಿ ಬೀಸಿದ ಮೇಲೆ ಮಾಡೋಕ್ ಹೊರಟಿದ್ದೀರಿ. 165 ಕೋಟಿ ಹೊಳೆಗೆ ಸುರಿದ್ರಲ್ಲ, ಆ ಹಣವನ್ನ ಎಲ್ಲಿಂದ ಭರಿಸ್ತೀರಿ? ಮೊದಲೇ ಈಗ ರಾಜ್ಯ ಸಂಕಷ್ಟದಲ್ಲಿದೆ, ಅಭಿವೃದ್ಧಿ ಕುಂಠಿತವಾಗಿದೆ ಅಂತಿರುವಾಗ 165 ಕೋಟಿ ಹಣವನ್ನ ಈಗ ನೀವು ಹಾಳು ಮಾಡ್ದಂಗಾಯ್ತು. ಮತ್ತೆ ಹೊಸ ಹಣ ಹಾಕ್ಬೇಕಲ್ಲ, ಹೊಸ ಸರ್ವೆ ಅಂದ್ರೆ ಇನ್ನು 200 ಕೋಟಿ ಬೇಕು. ಆಗ್ಲೇ ಅಷ್ಟು ಬೇಕಾಗಿದೆ ಅಂದ್ರೆ ಈಗ ಇಷ್ಟು ವರ್ಷ ಮುಂದಕ್ಕೆ ಬಂದಿದ್ದೀವಿ, ಇನ್ನಷ್ಟು ಖರ್ಚಾಗತ್ತೆ. ಈಗ ಕನಿಷ್ಠ 200-250 ಕೋಟಿ ಬೇಕಾಗಲ್ವಾ? ಆ ದುಡ್ಡು ಎಲ್ಲಿಂದ ತರ್ತೀರಿ? 360-400 ಕೋಟಿ ಹತ್ತತ್ರ ಜಾತಿ ಗಣತಿ ಖರ್ಚು ಮಾಡ್ದಂಗಾಯ್ತು. ಅದು ವೇಸ್ಟ್ ಆಗ್ಬೋದು, ಯಾರಿಗ್ ಗೊತ್ತು? ಯಾಕಂದ್ರೆ ಕೇಂದ್ರ ಸರ್ಕಾರ ಮಾಡೋಕ್ ಹೊರಟಿದೆ. ಈಗ BJP ಅವರೆಲ್ಲ ಮಾತಾಡ್ತಿದ್ರು, ನೋಡ್ತಿದೀವಲ್ಲ, ಜಾತಿ ಗಣತಿ ಮಾಡೋದಕ್ಕೆ ಹಕ್ಕಿರೋದು ಕೇಂದ್ರ ಸರ್ಕಾರಕ್ಕೆ ಮಾತ್ರ, ಸಂವಿಧಾನದ ಚೌಕಟ್ಟಲ್ಲಿ ನೀವು ಮಾಡೋಕೆ ಅವಕಾಶ ಇಲ್ಲ ಅಂತ ಹೇಳ್ತಾನೆ ಇದ್ದಾರೆ ಅವರು. ಈಗ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡಿಬಿಟ್ರೆ ಈ ರಿಪೋರ್ಟೇ ಸ್ಕ್ರಾಪ್ ಆಗಿ ಹೋಗಬಹುದು. ಆಗ ಆ 200 ಕೋಟಿನೂ ಹೊಳೆಯಲ್ಲಿ ಹುಣಸೆ ಹಣ್ಣಾಗತ್ತೆ, ಗೊತ್ತಿಲ್ಲ ಏನು ಅಂತ. ಕೇಂದ್ರ ಸರ್ಕಾರ ಮಾಡುವ ನಿರ್ಧಾರವನ್ನು ಘೋಷಿಸಿದ ಮೇಲೂ ಕೂಡ ನಾವು ಅದಕ್ಕಿಂತ ಮುಂಚೆ ಇನ್ನೊಂದು ಫ್ರೆಶ್ ರಿಪೋರ್ಟ್ ರೆಡಿ ಮಾಡಿಬಿಡೋಣ ಅಂತ siddaramaiah ಯಾಕೋ ಹೈಕಮಾಂಡ್ ಮುಂದೆ ಪ್ರಸ್ತಾಪ ಮಾಡಿಬಿಟ್ರಾ ಅಂತ ಅನಿಸತ್ತೆ. ಏನು ಗೊಂದಲಗಳಿಲ್ಲದಂತೆ ನಾವೇ ಮೊದಲು ಇಂಪ್ಲಿಮೆಂಟ್ ಮಾಡೋದಕ್ಕೆ ಮುಂದಾಗೋಣ ಅಂತ. ಇದೆಲ್ಲ ನೋಡ್ತಾ ಇದ್ರೆ siddaramaiah ಮಾಸ್ಟರ್ ಪ್ಲಾನ್ ಇದು. ಅವರ ಇಡೀ ರಾಜಕೀಯದ ಅನುಭವ ಎಲ್ಲ ಬಳಸಿ ಈ 5 ವರ್ಷ ಕಂಪ್ಲೀಟ್ ಮಾಡೋದಕ್ಕೆ ಮೆಗಾ ಪ್ಲಾನ್ ಒಂದನ್ನು ಹೆಣೆದು ಯಶಸ್ವಿಯಾದಂತೆ ಕಾಣಿಸ್ತಾ ಇದೆ ಹೈಕಮಾಂಡ್ ಮಟ್ಟದಲ್ಲಿ. ಸೊ ಡೆಲ್ಲಿಯಲ್ಲಿ ಬಹಳ ಭಯಂಕರವಾಗಿ ಟ್ರ್ಯಾಪ್ ಆದ್ರ dkshivakumar ಅವರು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.